ನಮಸ್ಕಾರ. ಇವತ್ತು ನಾನು ಹೇಗೆ ಫೇಸ್ ಪ್ಯಾಕ್ ಮಾಡ್ಕೊಬೇಕು ಅಂತ, ಹೆಂಗೆ ಕಲಿಸ್ಬೇಕು ಅಂತೆಲ್ಲ ತೋರಿಸ್ತೀನಿ, ಬನ್ನಿ ನೋಡೋಣ. ಇವಾಗ ನೋಡಿ, ಈ ಥರ ಈ ಪೌಡರ್ ಬರುತ್ತೆ, ಇಲ್ಲಿ ಇದಿರುತ್ತೆ. ಆಮೇಲೆ ಇಲ್ಲಿ ಮುಂದ್ಗಡೆ ಹೋದರೆ ಹಿಂಗಿರುತ್ತೆ. ಓಕೆ, ಹಿಂಗಿರುತ್ತೆ. ಆದಮೇಲೆ ಬೀಟ್ರೋಟ್ ಇರುತ್ತೆ. ಬೀಟ್ರೋಟ್ ಅಂತ ಇಲ್ಲಿ ಬರ್ತಿದೆ ನೋಡಿ, ಬೀಟ್ರೋಟು ಇಲ್ಲಿ ಬೀಟ್ರೋಟು. ಆಮೇಲೆ ಇದು ಆರೆಂಜ್ ಪೀಲ್ ಅಂತ ಬರ್ತಿದೆ, ಇಲ್ಲಿ ಆರೆಂಜ್ ಪೀಲ್ ಅಂತ ಬರ್ತಿದೆ. ಓಕೆ, ನಾನಿವತ್ತು ಆರೆಂಜ್ ಪೀಲಿಂದ ಮಾಡಿದ್ದೀನಿ, ನೋಡೋಣ ಬನ್ನಿ. ಓಕೆ, ಹಿಂಗೆ ಇದನ್ನು ಕಲಿಸ್ಬೇಕು. ಮೊದಲು ನೀರು ಹಾಕ್ಕೊಂಡು ಆರೆಂಜ್ ಪೀಲ್ ಒಳಗಡೆ ಪೀ ಇದು ಒಂದು ಇರುತ್ತೆ, ಅದನ್ನು ಕಲ್ಸ್ಕೊ ಅದಕ್ಕೆ ಹಾಕ್ಬಿಟ್ಟು ನೀರು ಹಾಕಿದ್ರೆ ಇದು ಆಗುತ್ತೆ ನೋಡಿ. ಚೆನ್ನಾಗಿ ಕಲಿಸ್ಕೋಬೇಕು. ಅಲ್ಲಿ ಅದನ್ನು ಚೆನ್ನಾಗಿ ಹಿಂಗೆ ಕಲಿಸ್ಕೋಬೇಕು. ಹಿಂಗೆ ಒಂದು ಅದು ಹಿಂಗೆ ಕಲ್ಸ್ಕೊಂಡು ಬಾ. ಹೋಳ್ಗೆ ಹಿಟ್ಟು ಬ ಗೊತ್ತಲ್ಲ ಎಲ್ಲರಿಗೂ, ಹಂಗಾಗುತ್ತೆ, ಹಂಗಾಗಬೇಕು. ಗಂಜಿ ಗಂಜಿ ಅದು ರಾಗಿ ರಾಗಿ ಗಂಜಿ ಥರ ಆಗುತ್ತೆ, ಅದು ಹಾಗೆ ಆಗುತ್ತೆ ನೋಡಿ. ಅದು ಆಗಿದ ತಕ್ಷಣ ಹಿಂಗೆಲ್ಲ ಬೇರಬೇಕು ಅಂತ ನೀವು ಸೈಡ್ಸಿಂದ ತಕ್ಕೊಳ್ಬೇಕಾಗುತ್ತೆ. ಸೈಡ್ಸಿಂದ ಇಲ್ಲಿ ಇದು ಇದೆ ಅಲ್ಲ, ಇಷ್ಟು ಚಿಕ್ಕ ಇಷ್ಟು ಇರುತ್ತೆ. ಓಕೆ, ತಡೀರಿ, ನಾನಿಲ್ಲಿ ಕಲಿಸ್ತೀನಿ.
ನೋಡಿ, ಹಿಂಗಾಗಿದೆ ನುಣ್ಣಗೆ. ಆದರೂ ಇನ್ನೊಂದು ಸ್ವಲ್ಪ ಕಲಿಸ್ತಾ ಇರಬೇಕು. ನಿಮಗೆ ಮೊಬೈಲಲ್ಲಿ ನೋಡ್ತಾ ಇದ್ದೀರಾ, ಅದಕ್ಕೆ ಇಂಕ ಇಂಥ ಕಲರ್ ಕಾಣಿಸುತ್ತೆ. ನೀವು ಇದು ಮೊಬೈಲಲ್ಲಿ ನೋಡಿದ್ರೆ ಆರೆಂಜ್ ಕಲರ್ ಕಾಣಿಸುತ್ತೆ. ಹ್ಞೂ, ಆರೆಂಜಲ್ಲಿದೆ. Okay, thank you. Next ವಿಡಿಯೋದಲ್ಲಿ ನಾವು ಕಲಿಸೋಣ.